ಕನಕಗಿರಿ ಉತ್ಸವದ ಅಂಗವಾಗಿ ಕನಕಗಿರಿಯ ಐತಿಹಾಸಿಕ ಸುಪ್ರಸಿದ್ಧವಾದ ಶ್ರೀ ಕನಕಚಲಾಪತಿಯ ದೇವರ ಮೂರ್ತಿಯನ್ನ ಆನೆಯ ಅಂಬಾರಿಯ ಮೇಲೆ ವಿಜೃಂಭಣೆಯಿಂದ ಮೆರವಣಿಗೆ ಮಾಡಲಾಯಿತು. ಉತ್ಸವದ ಮೆರವಣಿಗೆಯಲ್ಲಿ ಕನಕಗಿರಿ ಉತ್ಸವದ ರೂವಾರಿ ಸಚಿವರಾದ ಶಿವರಾಜ್ ಎಸ್ ತಂಗಡಗಿ ಅವರು ಬಂದು ಕಲಾವಿದರೊಂದಿಗೆ ಡೊಳ್ಳು ಬಾರಿಸುತ್ತಾ ವಿಶೇಷ ಪ್ರದರ್ಶನ ಮಾಡಿದರು. ನಂತರ ಮಹಿಳೆಯರು ಮೆರವಣಿಗೆಯಲ್ಲಿ ತಮಟೆ ವಾದ್ಯ, ಲಂಬಾಣಿ ನೃತ್ಯ, ಬಾಜಾ ಮತ್ತು ಭಜಂತ್ರಿಯ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು ಮತ್ತು ಅನೇಕ ಕರ್ನಾಟಕದ ಹಲವು ಜಿಲ್ಲೆಗಳ ಕಲಾವಿದರು ಪಾಲ್ಗೊಂಡು ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಜರುಗಿಸಿದರು. ವರದಿಗಾರ ಗೌತಮ್ ಯಾದವ್, KishkindhaTv, ಕನಕಗಿರಿ.
ಸಂಶೋಧಕರು ವಿಜಯನಗರದ ಈ ಅಶೋಕ ಚಕ್ರವರ್ತಿ ಸಾಮ್ರಾಜ್ಯದಲ್ಲಿ ನೀವು ಹೇಳಿದ್ರಿ, ಸಾಮ್ರಾಜ್ಯ ವಿಸ್ತರಣೆ ಮಾಡಬೇಕಾದ್ರೆ ದಕ್ಷಿಣ ಭಾಗದಲ್ಲಿ ಮಸ್ಕಿ ಮತ್ತು ಕೊಪ್ಪಳದಲ್ಲಿ ಆತನ ಶಿಲಾಶಾಸನಗಳಿವೆ, ಅದರ ಮಧ್ಯದಲ್ಲಿ ಇರಬಹುದೇನೋ ಅಂತ ನೀವು ಊಹಿಸಿರಿ. ಇಲ್ಲಿ ಕನಕಗಿರಿ ಇತಿಹಾಸ, ಸ್ವರ್ಣಗಿರಿಯಲ್ಲಿ ಯಾದವ ಕನ್ಯೆ ಮಹಾದೇವಿ ಎಂಬ ಕನ್ಯೆಯನ್ನು ಅಶೋಕ ಸಾಮ್ರಾಜ್ಯ ಮದುವೆ ಆಗ್ತಾನೆ. ಇಲ್ಲಿ ತನ್ನ ಸಂಸ್ಥಾನ ಸುವರ್ಣಗಿರಿ ರಾಜಧಾನಿ ಅಂತ ಕೇಂದ್ರವಾಗಿ ಇಟ್ಟುಕೊಂಡು ವ್ಯಾಪಾರ ವಹಿವಾಟು ಮಾಡ್ತಾನೆ. ಅದು ಇತಿಹಾಸ ನೀವು ಸರಿಯಾಗಿ ಓದಿ ತಿಳ್ಕೊಳ್ರಿ. ಅದೇ ಪ್ರಕಾರ ಸುವರ್ಣಗಿರಿಯಲ್ಲಿ ಅನೇಕ ಮಠಗಳಿವೆ. ನಮ್ಮ ಕನಕಗಿರಿ ಸುವರ್ಣಗಿರಿ ಸಂಸ್ಥಾನ ಮಠಕ್ಕೆ 108 ಶಾಖೆಗಳಿವೆ. ಇದು ಸುಳ್ಳ?
ಸುವರ್ಣಗಿರಿನಾಥ ಸ್ವರ್ಣ ಮುನಿ ಇಲ್ಲಿ ಮಳೆ ತರಿಸಿದ್ದು. ಇಲ್ಲಿ ಬಂಗಾರದ ಮಳೆ, ಸ್ವರ್ಣ ಮಳೆಯನ್ನು ಕರೆದಂತಹ ಸ್ವರ್ಣಮುನಿಗೆ ಕನಕಗಿರಿ ಇದೊಂದು ದೊಡ್ಡ ದಟ್ಟವಾದ ದಂಡಕಾರಣ್ಯವಿದ್ದ ಸಮಯದಲ್ಲಿ, ಬರಗಾಲವಿದ್ದ ಪರಿಸ್ಥಿತಿಯಲ್ಲಿ ಇಲ್ಲಿ ಎಲ್ಲರೂ ಜನರು ಏನು ಮಾಡ್ತಾರಪ್ಪ ಅಂತಂದ್ರೆ, ಅವಾಗ ಬರಗಾಲದಿಂದ ತತ್ತರಿಸ್ತಾರೆ. ಉತ್ತರ ಎಲ್ಲಿ ಬೇಕಲ್ಲಿ ನಮ್ಮ ಕನಕಗಿರಿ ಸುವರ್ಣಗಿರಿ ಅಲ್ಲ ಅನ್ನೋದು ಹೇಳಿ ನಮ್ಮ ಕನಕಗಿರಿ ಮರ್ಯಾದೆ ಕಳಿಬೇಡ ದಯವಿಟ್ಟು. ಇದು ಸುವರ್ಣಗಿರಿ, ನಿಜವಾದ ಸುವರ್ಣಗಿರಿ. ಆತಗ ಸುವರ್ಣಗಿರಿನಾಥ ಅಂತಾರೆ ಅಷ್ಟೇ, ಸುವರ್ಣಗಿರಿನಾಥ ಅಂತಾರೆ ಅಷ್ಟೇ ಅಂತ ಹೇಳೋದಲ್ಲ, ಉಡಪೆ ಉತ್ತರ ಅಲ್ಲ. ಧ್ಯಯ ಸ್ವರ್ಣಗಿರೀಶ್ವರಂ ಭವನತುಂ ಭೂಮಿಂದಿರ ನಾಯಕಂ ನಿರ್ದೂತಾಖಿಲ ಪಾತಕಂ ಗುಣನಿಧಿಂ ವಾಸಂ ಜಯಂತಿ ತಟೇ ಬ್ರಹ್ಮೇಶೇಂದ್ರ ಮುಖೈ ಸುರಶ್ಚ ಮುನಿಭಿ. ಈ ಶ್ಲೋಕ ಸ್ಕಂದ ಪುರಾಣದಾಗ ಐತೆ, ಅರ್ಥ ಮಾಡ್ಕೊಳ್ರಿ ನೀವು ದಯವಿಟ್ಟು. ಸುವರ್ಣಗಿರಿ ಅಂತ ಹೇಳ್ಬೇಡ್ರಿ, ಸುವರ್ಣಗಿರಿನಾಥ, ಸುವರ್ಣಗಿರೀಶ, ಸ್ವರ್ಣಮುನಿ. ಇಲ್ಲಿ ಸ್ವರ್ಣಮುನಿ ಅಂತಂದ್ರೆ ಈಗ ಏನಾಯ್ತು, ನಾವು ಕನಕಮುನಿ ಅಂತ ಹೇಳ್ತೀವಿ ಇತ್ತಿತ್ತಲಾಗಿ. ಕೆಲವು ನಿಮ್ಮಂತ ಈಗಿನ ಯುವಕರು ಏನು ಬಂದಾರೆ, ಹೊಸ ಪೀಳಿಗೆಗಳಿಗೆ ಇಂದಿನ ಇತಿಹಾಸ ಗೊತ್ತಿಲ್ಲ, ಸರಿಯಾಗಿ ಅರ್ಥ ಮಾಡ್ತಿರ್ತಾನ. ತಪಸ್ಸು ಮಾಡಾಗ ಅದನ್ನ ಬೇಡ್ಕಂತಾರ, ಮಳಿ ಬರ್ತತಿ, ಮಳಿ ಕರೆಸ್ತಾರ ಬಡವರಿಗೆ. ನೀ ಏನಪ್ಪ ಅಂತಂದ್ರೆ, ನನಗೆ ಇಲ್ಲಿ ಸ್ವರ್ಣಮುನಿ ಸ್ವರ್ಣ ಮಳಿ ತರ್ಸಪ್ಪ ಅಂತ ಹೇಳಿದಕ್ಕೆ ಆ ಸ್ವರ್ಣ ಮುನಿ ಏನು ಮಾಡ್ತಾನ, ಮಳಿ ತರಿಸ್ತಾನ. ಆತನ ಹೆಸರು ಸ್ವರ್ಣಮುನಿ ಅಲ್ಲ. ಆದರೆ ಆತ ಮಳೆ ಇಲ್ಲಿ ಭೂಮಿಗೆ ಸ್ವರ್ಣ ಮಳೆಯನ್ನು ತರಿಸಿದ್ದಕ್ಕೆ ಆತಗ ಸ್ವರ್ಣಮುನಿ. ಸ್ವರ್ಣಮಳೆಗೆ ಕಾರಣನಾದ ದೇವರು ಸ್ವರ್ಣಗಿರಿನಾಥ ಕನಕಾಚಲಪತಿ. ಈಗ ನಾವು ಕನಕಾಚಲಪತಿ ಅಂತೀವಿ, ಆತ ಸ್ವರ್ಣಗಿರೀಶ, ಸ್ವರ್ಣಗಿರಿನಾಥ. ಇದಕ್ಕೆ ದಯವಿಟ್ಟು ಇತಿಹಾಸಕಾರರು, ಇತಿಹಾಸ ತಿಳಿದವರು ಇತಿಹಾಸವನ್ನು ಕಲಿಯಿರಿ. ಇತಿಹಾಸ ತಿಳ್ಕೊಳ್ಳಾರ್ದ್ರೆ ನೀವು ಯಾವುದೇ ಒಂದು ಇತಿಹಾಸನ ತಿರ್ಚಕ್ಕೆ ಪ್ರಯತ್ನ ಮಾಡಬಾರ್ದು. ದಯವಿಟ್ಟು ನಿಮಗೆ ತಿಳಿಲಿದ್ರೆ ತಿಳ್ಕೊಂಡ್ರೆ ತಪ್ಪೇನಿಲ್ಲ, ಬಲ್ಲಂಥವ್ರಿಗೆ ಕೇಳ್ರಿ. ನೀವು ಇನ್ನು ಯುವಕರಿದ್ದೀರಿ, ಬೆಳೆದಿದ್ದೀರಿ. ದಯವಿಟ್ಟು ಈ ಎರಡು ಮಾತುಗಳನ್ನು ಹೇಳಕ್ಕೆ.